ನಮ್ಮ ನಾಯಕ್ ಚೂರು ಉಗ್ರ ಆಗ್ಬಿಟ್ಟಿದ್ದಾರೆ. ಅವ್ರ ವಾಯ್ಸ್ ಜೋರಾಗಿದೆ, ನಮ್ಮ ವಾಯ್ಸ್ ಇಲ್ಲ. ಕೂಗ್ಬೇಕು, ಮೋದಿ ಮತ್ತೊಮ್ಮೆ, ಮತ್ತೊಮ್ಮೆ, ಮಗದೊಮ್ಮೆ, ಮಗದೊಮ್ಮೆ, ಮತ್ತೊಮ್ಮೆ. ಜನ ದಯವಿಟ್ಟು ಬರಬೇಕು, ಜೈ ಬರಬೇಕು ಜನ.
ಮುಂದೆ ಬರಬೇಕು.
ಮುಂದೆ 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 ಬರಬೇಕು. ರಭಸವಾಗಿ ಬನ್ನಿ. ಎಲ್ಲ ಲೆಫ್ಟ್ ಅಲ್ಲಿ ಇರೋರು, ಈ ಕಡೆ ಇರೋರು, ಈ ಕಡೆ ಸೇರ್ಕೊಳ್ಳಿಲ್ಲ, ಈ ಕಡೆ ಬಂದು ಸೇರ್ಕೋಬೇಕು. ಮತ್ತೊಮ್ಮೆ, ಮತ್ತೊಮ್ಮೆ, ಮತ್ತೊಮ್ಮೆ.
ಜನಸಂಖ್ಯೆ ಎಷ್ಟು? ನಮ್ಮ ಅಭ್ಯರ್ಥಿ ಯಾರು? ನಮ್ಮ ಪಕ್ಷ ಯಾವುದು? ನಮ್ಮ ಪಕ್ಷ ಯಾವುದು? ಕೆನೆ ಹೊತ್ತ ಮಹಿಳೆಗೆ, ಕೆನೆ ಹೊತ್ತ ಮಹಿಳೆಗೆ, ಕೆನೆ ಹೊತ್ತ ಮಹಿಳೆಗೆ ಕ್ರಮ ಸಂಖ್ಯೆ ಎಷ್ಟು? ಕ್ರಮ ಸಂಖ್ಯೆ ಎಷ್ಟು? ಕ್ರಮ ಸಂಖ್ಯೆ. ಮಹಾನ್ ನಾಯಕ ನರೇಂದ್ರ ಮೋದಿ ಅವರಿಗೆ, ದೇಶ ಕಂಡ ಮಹಾನ್ ನಾಯಕ ನರೇಂದ್ರ ಮೋದಿ ಅವರಿಗೆ, ಬೋಲೋ ಭಾರತ್ ಮಾತಾ ಕಿ. ಕ್ರಮ ಸಂಖ್ಯೆ ಎಷ್ಟು ನಮ್ಮದು?
The Preethi CBSE school, Thimmasandra, Chintamani. ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿಗಳು ಪ್ರಾರಂಭವಾಗಿವೆ.
ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class room, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ತೆನೆ ಹೊತ್ತ ಮಹಿಳೆಗೆ, ತೆನೆ ಹೊತ್ತ ಮಹಿಳೆಗೆ, ತೆನೆ ಹೊತ್ತ ಮಹಿಳೆಗೆ. ಇಲ್ಲಿ ಒಂದೆರಡು ನಿಮಿಷ ನಿಲ್ಲಿಸ್ತೀವಿ. ಮತ್ತೊಮ್ಮೆ, ಮತ್ತೊಮ್ಮೆ, ಮತ್ತೊಮ್ಮೆ.
ದಯವಿಟ್ಟು ಎಲ್ಲ ಹಿಂದೆ ಇರೋರು ಸ್ವಲ್ಪ ಜೋರಾಗಿ ನಡ್ಕೊಂಡ್ ಬಂದು ಮುಂದೆ ಇರೋಂಥ ನಾಯಕರೊಟ್ಟಿಗೆ ಸೇರ್ಕೋಬೇಕಾಗಿ.
ಇಲ್ಲ, ಸೌಂಡ್ ಬರ್ತಾ ಇಲ್ಲ. बोलो भारत माता की, बोलो भारत माता की. ಮತ್ತೊಮ್ಮೆ, ಮತ್ತೊಮ್ಮೆ, ಮಗದೊಮ್ಮೆ. ಏ, ನಮ್ಮ ನಾಯಕ ಎಷ್ಟು? ದಯವಿಟ್ಟು ಈ ಕಡೆ ಬನ್ನಿ, ಡಿಪೋ ಪಕ್ಕದಲ್ಲಿ ಈ ಕಡೆ ಬರಬೇಕು ಎಲ್ಲ ಈ ಕಡೆ.
ಸಂಗಮಂ ಮಹಿಳಾ ವಿವಿಧೋದ್ದೇಶ ಮಿತವ್ಯಯ ಮತ್ತು ಸಾಲ ಸಹಕಾರ ಸಂಘ. ಸಂಗಮಂ ಭಾರತ ಸರ್ಕಾರದ ಸಹಕಾರಿ ಇಲಾಖೆಯಿಂದ ಅನುಮೋದನೆಯನ್ನ ಪಡೆಯಲಾಗಿದೆ. 20 ವರ್ಷಗಳಿಂದ ಯಶಸ್ವಿಯುತವಾಗಿ ಕಾರ್ಯನಿರ್ವಹಿಸುತ್ತಿದೆ. ನಮ್ಮಲ್ಲಿರುವ ಸೇವೆಗಳು: savings bank account, pigmy account, RD account ಹಾಗೂ ಎಫ್ಡಿ ಫಿಕ್ಸ್ಡ್ ಡಿಪಾಸಿಟ್ ಅಕೌಂಟ್. ಈ ಉಳಿತಾಯ ಖಾತೆಗಳ ಗ್ರಾಹಕರಿಗೆ IMPS service, RTGS, NEFT, mobile banking, internet banking, ATM service ಹಾಗೂ ಅತಿ ಹೆಚ್ಚಿನ ಬಡ್ಡಿ ದರವನ್ನು ನೀಡಲಾಗುವುದು. ಅದೇ ರೀತಿ ನಮ್ಮಲ್ಲಿರುವಂತಹ ವಿಶೇಷ ರೀತಿಯ ಸಾಲ ಸೌಲಭ್ಯಗಳು: instantly loan, business loan, group loan ಹಾಗೂ ಪರ್ಸನಲ್ ಲೋನ್. ಸಂಗಮಂ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯಗಳನ್ನು ಒದಗಿಸುತ್ತಿದೆ. ಈ ಬ್ರಾಂಚ್ ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಹತ್ತಿರ, first floor, Channakeshava deluxe lodge, Chintamani. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8951299950.
ಮಗದೊಮ್ಮೆ, ಮತ್ತೊಮ್ಮೆ, ಮತ್ತೊಮ್ಮೆ, ದೇಶ ಕಿ ರಕ್ಷಾ ಕೌನ್ ಕರೇಗಾ? ದೇಶ ಕಿ ರಕ್ಷಾ. ದಯವಿಟ್ಟು ಈ ಕಡೆ ಲೆಫ್ಟ್ ಸೈಡ್ ಇದೆಯಲ್ಲ, ಲೆಫ್ಟ್ ಈ ಕಡೆ ಬರ್ಬೇಕು. ಡಿಪೋ ಪಕ್ಕದಲ್ಲಿರೋರೆಲ್ಲ ಈ ಕಡೆ ಬರಬೇಕು. ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಮಗದೊಮ್ಮೆ, ಮಗದೊಮ್ಮೆ, ಮೋದಿ, ಮತ್ತೊಮ್ಮೆ, ಮತ್ತೊಮ್ಮೆ, ಮತ್ತೊಮ್ಮೆ ಮೋದಿ, ಮೋದಿ, ಮೋದಿ. ನಮ್ಮ ಮಹಾನ್ ನಾಯಕ ಯಾರು? ನಮ್ಮ ಮಹಾನ್ ನಾಯಕ ಯಾರು? ದೇಶದ ಭದ್ರತೆ ಕೊಡುವವರು ಯಾರು? ಹರಿಜನರ ಕಾಪಾಡೋರು ಯಾರು? ಗಿರಿಜನರನ್ನು ಕಾಪಾಡೋರು ಯಾರು? ಕೋಲಾರ್ಗೆ, ಕೋಲಾರ ಮಲ್ಲೇಶ್ ಬಾಬು, ದೇಶಕ್ಕೆ ಮೋದಿ.
ದೇವಸ್ಥಾನ ಮುಂದ್ಗಡೆ ಇರ್ತಕ್ಕಂಥವ್ರು ಬರ್ಬೇಕು ಅಲ್ಲಣ್ಣ.
ಅತ್ಯಂತ ಇದು ಒಂದು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಎಲ್ಲ ದೇಶಭಕ್ತರು ಈ ಒಂದು ಪಾದಯಾತ್ರೆ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಪ್ರಾರ್ಥನೆ. ಮತ್ತೊಮ್ಮೆ, ಮತ್ತೊಮ್ಮೆ, ಮಗದೊಮ್ಮೆ, ಮತ್ತೊಮ್ಮೆ, ಮಗದೊಮ್ಮೆ, ಅಲ್ಲಿ ನೋಡು, ಇಲ್ಲಿ ನೋಡು, ಮೋದಿ, ಮೋದಿ, ಮೋದಿ.
ಮತ ಬಾಂಧವರಲ್ಲಿ ವಿನಂತಿ, ನಿಮ್ಮ ಮತ ಮನೆ ಮನೆಗೂ ಮತಯಾಚನೆ ಮಾಡಲು ಜೆ.ಕೆ. ಕೃಷ್ಣಾರೆಡ್ಡಿ ಅವರು, ವೇಣುಗೋಪಾಲ್ ಅವರು ಹಾಗೂ ನಮ್ಮ ಕೆ.ಎಂ. ಕೃಷ್ಣಾರೆಡ್ಡಿ ಪುತ್ರರಾದ ರಾಜಶೇಖರ ರೆಡ್ಡಿ ಅವರು ನಿಮ್ಮ ಮನೆ ಬಳಿ ಬಂದು ಮತಯಾಚನೆ ಮಾಡುತ್ತಿದ್ದಾರೆ. ದಯವಿಟ್ಟು ನಮ್ಮ ಕ್ರಮ ಸಂಖ್ಯೆ 2 ಮಲ್ಲೇಶ್ ಬಾಬು ಅವರಿಗೆ ನಿಮ್ಮ ಮತವನ್ನು ಕೊಟ್ಟು ಜಯಶೀಲರನ್ನಾಗಿ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ.